ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸರ್ಕಾರ ಎಲ್ಲ ನೋಂದಣಿ ಆದಂತಹ ರೆವಿನ್ಯೂ ಮನೆ, ಅದರಲ್ಲಿ ಮನೆ ಕಟ್ಟಿರುವಂಥವರಿಗೆ ಬಿ ಖಾತಾ ಮಾಡಿಕೊಡ್ತೀವಿ ಅಂಥೇಳಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. Will register ಆಗಿರೋಂಥವು, ದಾನ್ ಪತ್ರ ರಿಜಿಸ್ಟರ್ ಆಗಿರೋಂಥವು, ಏನು ರಿಜಿಸ್ಟರ್ ಆಗಿರೋವಂಥವು ಮಾತ್ರ ಸರ್ಕಾರದಿಂದ ಅವುಗಳಿಗೆ ಮಾತ್ರ ಹಕ್ಕು ಕೊಡಬೇಕು, ಬಿ ಖಾತಾ ಮಾಡಿಕೊಡ್ಬೇಕು ಅಂಥೇಳಿ ಆದೇಶ ಮಾಡಿದೆ. ಆದರೆ ಶಿವಮೊಗ್ಗ ನಗರದಲ್ಲಿ ಶರಾವತಿ ನಗರ, ಹೊಸಮನೆ, ಕಾಶೀಪುರ, ಗೋಪಾಳ, ಮಂಜುನಾಥ್ ಬಡಾವಣೆ, ಅಣ್ಣಾನಗರ, ಹೀಗೆ ಇನ್ನು ಮುಂತಾದ ಹಲವು ಬಡಾವಣೆಗಳಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಅಗ್ರಿಮೆಂಟ್ ಮಾತ್ರ, ಕ್ರಯ ಕರಾರು ಅಗ್ರಿಮೆಂಟ್ ಪಡೆದು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಹಿಂದೆ ಏನು ಕಂದಾಯ ಜಾಗದಲ್ಲಿ ಖರಾಬ್ ಜಾಗಗಳಿದ್ವು, ಅದನ್ನು ಸಹ ಮಾಲೀಕರುಗಳು ಅದನ್ನು ಸಹ ಯಾರ್ಯಾರಿಗೋ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇನ್ನು ಕೆಲವರು ಹಿಂದಿನ ಅಧ್ಯಕ್ಷರುಗಳು ಏನು ಮಾಡಿದ್ರು, ರಸ್ತೆಗಳನ್ನು ತೆರವು ಮಾಡೋ ಸಂದರ್ಭದಲ್ಲಿ ಅವರನ್ನು ಯಾವ್ಯಾವ ಜಾಗ ಅಲ್ಲಿ ಇದೆ ಅಲ್ಲಿ ಹೋಗ್ರೋ ಕಟ್ಕೊಂಡ್ರು ಅಂತೇಳಿ ಕಟ್ಕೊಂಡ್ರು. ಅವರೆಲ್ಲ ಸಿಟಿ ಮಧ್ಯದಲ್ಲಿ ಇವತ್ತು ಸಾವಿರಾರು ಜ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ಕಾರದ ಮೂಲ ಸೌಕರ್ಯವನ್ನು ಸಹ ಪಡೆದಿದ್ದಾರೆ. ಇವತ್ತೇನು ಯು ಜಿ ಡಿ ಇರ್ಬೋದು, ಕುಡಿಯೋ ನೀರಿರ್ಬೋದು, ಲೈಟ್ ಇರ್ಬೋದು, ಎಲ್ಲ ಸವಲತ್ತು ಪಡ್ಕೊಂಡಿದ್ದಾರೆ. ಆದರೆ ಸರ್ಕಾರಕ್ಕೆ ಅವರಿಂದ ಯಾವುದೇ ತೆರಿಗೆ ಹೋಗ್ತಾ ಇಲ್ಲ. ಅವರು ಕಟ್ಟಕ್ಕೆ ಸಿದ್ಧರಿದ್ದಾರೆ. ಇವತ್ತು ಸರ್ಕಾರ ನೋಂದಣಿ ಆದಂಥವ್ರಿಗೆ ಮಾಡಿದೆ, ಅದರ ಜೊತೆಗೆ ಇವರನ್ನು ಸಹ ಅಗ್ರಿಮೆಂಟಲ್ಲಿ ಮನೆ ಕಟ್ಟಿದವರಿಗೆ ಮಾತ್ರ, ನಾವು ನಿವೇಶನದಾರರಿಗೆ ಹೇಳಕ್ಕೆ ಹೋಗ್ತಾ ಇಲ್ಲ, ಮನೆ ಕಟ್ಕೊಂಡು ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೂ ಸಹ ಆ ಜಾಗಗಳು ಏನಂದರೆ ಮಾಲೀಕರದ್ದು ಯಾವುದೂ ತಕರಾರಿಲ್ಲ. ಆಮೇಲೆ ಆ ಮನೆಗಳಿಗೆ ನ್ಯಾಯಾಲಯದಲ್ಲಿ ಯಾರ್ದು ದಾವಗಳು ಇಲ್ಲ. ಇಂಥ ಪ್ರಕರಣದಲ್ಲಿ ಇರುವಂತಹ ಮನೆಗಳನ್ನು ಸರ್ಕಾರ ಅದನ್ನು ಸ್ವಾಧೀನಪಡಿಸ್ಕೊಂಡು ಅದನ್ನು ಅವರಿಗೆ ಹಕ್ಕುಪತ್ರ ಕೊಡಬೇಕು, ನಂತರ ಅದಕ್ಕೆ ಬಿ ಖಾತಾನೂ ಸಹ ಮಾಡಿಕೊಡಬೇಕು ಅಂಥೇಳಿ ನಮ್ಮ ಆಗ್ರಹ.